ಹಾಯ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ Calliflower manchurian ತೊಗೊಂಬಂದಿದ್ದೀನಿ. ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಹೂಕೋಸಿನ ಗೋಬಿ ಮಂಚೂರಿನ ನಿಮಗೋಸ್ಕರ ಪ್ರೆಸೆಂಟ್ ಮಾಡಿದ್ದೀನಿ ಇವತ್ತು. ಅದರ ರೆಸಿಪಿನ ನಿಮಗೆ ಕ್ವಿಕ್ ಕ್ವಿಕ್ ಅಂತ ತೋರಿಸ್ತೀನಿ ಇವತ್ತು. ಹಾಗೆ ಮನೇಲಿ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈಗ ಬರೋಣ ವಾಪಸ್. ನನ್ನ ಕೋಸು ತೊಗೊಂಡಿದ್ದೀನಿ ಇದರಲ್ಲಿ. ಅದು ಅರ್ಧ ಭಾಗ ಬೇಯೋಷ್ಟು ಬೇಯಿಸ್ಕೋಬೇಕು ಅಷ್ಟೇ. ಫಸ್ಟು ಬಿಸಿನೀರಲ್ಲಿ ತೊಳ್ಕೊಂಡು ಆಮೇಲೆ ಅರ್ಧ ಭಾಗದಷ್ಟು ಬೇಯೋಷ್ಟು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೇಕಾಗಿರೋ ಐಟಮ್ಸ್ಗಳನ್ನ ನೋಡ್ಕೊಂಬರೋಣ. ಫಸ್ಟಿಗೆ ಬೇಯಿಸಿಟ್ಕೊಂಡಿರೋ ಹೂಕೋಸು ಅರ್ಧ ಭಾಗ ಬೆಂದಿದೆ, 50% ಅಷ್ಟೇ ಸಾಕು. ಹಾಗೆ ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಹಾಗೆ ನಾನು ಹಾಫ್ ಕಪ್ಪಷ್ಟು ರೈಸ್ ಪೌಡರ್ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು, ಹಾಫ್ ಕಪ್ಪಷ್ಟು ಮೈದಾ ಹಿಟ್ಟು, ಹಾಫ್ ಕಪ್ಪು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2-3 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸಾಸು, ಖಾರದ ಪುಡಿ, ಪೆಪ್ಪರ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್, ಹಾಗೆ ಚಿಲ್ಲಿ ಸಾಸ್. ಇದಕ್ಕೆ ಬೇಕಾಗಿರೋ ಐಟಮ್ ಇಷ್ಟೇ. ನಾವು ಹೂಕೋಸನ್ನ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಬೇಕಾಗಿರೋದು ಏನೇನು ಹಾಕಿ ಕಲಸಿಟ್ಕೋಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಇವಾಗ. ಫಸ್ಟ್ ಒಂದು ಬೌಲ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು, ಒಂದು ಸ್ಪೂನು. ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಗ್ರೇವಿ ಮಾಡ್ಕೋಬೇಕಾದ್ರೂ ಹಾಕ್ಕೊಳ್ತೀವಲ್ಲ, ಅದನ್ನ ಫ್ರೈ ಮಾಡಬೇಕಾದ್ರೂ ಇವಾಗ ಒಂದು ಸ್ಪೂನೇ ಸಾಕು. ಇವಾಗ ಕಾರ್ನ್ಫ್ಲೋರ್ ಹಾಕ್ಕೊಳ್ತಿದ್ದೀನಿ. 2 ಸ್ಪೂನ್ ಬೇಕಾಗುತ್ತೆ, 3 ಸ್ಪೂನ್ ಹಾಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ. ಹಾಗೆ 2 ಸ್ಪೂನ್ ಮೈದಾ ಹಾಕ್ಕೊಳ್ತಿದ್ದೀನಿ ಇವಾಗ. ಹಾಗೆ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋಬೇಕು. ಹಿಟ್ಟು 1 ಸ್ಪೂನೇ ಹಾಕೋಬೇಕು, ಇಲ್ಲಾಂದರೆ ಜಾಸ್ತಿ ಹಾಕಿದ್ರೆ ಅಕ್ಕಿ ಹಿಟ್ಟು ಆಗ್ಬಿಡುತ್ತೆ ಮಂಚೂರಿ. ಅದಕ್ಕೆ 1 ಸ್ಪೂನ್ ಅದು 1.5 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇವಾಗ 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಪೌಡರ್. ಹಾಗೆ ಹಾಫ್ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ನೀರು ಹಾಕೋಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಇದು ಹೂಕೋಸು ಎಷ್ಟು ಎಷ್ಟು ಹಿಡ್ಕೊಡುತ್ತೋ ಅಷ್ಟು ಮಾತ್ರ ನೀರು ಹಾಕೋಬೇಕು, ಅಷ್ಟು ಮಾತ್ರ ತೆಳ್ಳಗಿರಬೇಕು. ನೋಡಿ, ಇಲ್ಲ ಇವಾಗ ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನೋಡಿ, ಇಲ್ಲಿ ತೋರಿಸ್ತಾ ಏನಲ್ಲ, ಈ ಥರ ಬಂದರೆ ಸಾಕು. ಇದಾದಮೇಲೆ ನಾನು ಹೂಕೋಸನ್ನ ಹಾಕ್ಕೊಳ್ತೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೂಕೋಸ್ಗೆ ಎಲ್ಲ ಕಡೆ ಅದು ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಳ್ಳಗಾದರೆ ಸ್ವಲ್ಪ ಮತ್ತೆ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೋಬೇಕು.
ಕೋಸ್ಗೆ ಫಸ್ಟೇ ಸ್ವಲ್ಪ ಸಾಲ್ಟ್ ಹಾಕೊಂಡು ಬೇಯಿಸ್ಕೊಂಡಿರ್ತೀವಲ್ಲ, ಸಾಲ್ಟ್ ಏನು ಜಾಸ್ತಿ ಹಾಕೋಬಾರ್ದು ಇದಕ್ಕೆ. ನೋಡಿ, ಈ ಥರ ಕಲಸಿಕೊಂಡ್ರೆ ಸಾಕು. ಜಾಸ್ತಿ ಹಿಟ್ಟಿಟ್ಟು ಥರನೂ ಇರಬಾರ್ದು, ಚೆನ್ನಾಗಿರಲ್ಲ. ನಾನು ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾದಿರಬೇಕು ಎಣ್ಣೆ. ಇವಾಗ ಒಂದೊಂದನ್ನೇ ಹಾಕೋಬೇಕು, ಎಲ್ಲನೂ ಒಟ್ಟಿಗೆ ಹಾಕೋಬಿಟ್ರೆ ಅಂಟ್ಕೊಬಿಡುತ್ತೆ. ನಾನು ತೋರಿಸ್ಕೊಡ್ತೀನಿ ನೋಡಿ, ಈ ಥರ ಹಾಕೋಬೇಕು ಒಂದೊಂದನ್ನೇ. ಈ ಥರ ಒಂದೊಂದನ್ನೇ ಹಾಕೋಬೇಕು. ಬೇಗ ಬೇಯುತ್ತೆ, ಏನು ಟೈಮ್ ತೊಗೊಳ್ಳಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದನ್ನೇ ಹಾಕೋಬೇಕು. ಹೈ ಫ್ಲೇಮಲ್ಲಿದ್ದರೆ ಗ್ಯಾಸು ಬೇಗ ಸೀದೋಗ್ಬಿಡುತ್ತೆ, ಆದ್ದರಿಂದ ಒಂದೊಂದೇ ಹಾಕೋಬೇಕು ಈ ಥರ. ಯಾವ ಕಲರು ಬೇಡ, ಖಾರದ ಪುಡಿ ಹಾಕಿರ್ತೀವಲ್ಲ ಅಷ್ಟೇ ಸಾಕು, ಚೆನ್ನಾಗಿ ಕಲರ್ ಬರುತ್ತೆ. ನೀವೇ ನೋಡಿ ನೆಕ್ಸ್ಟ್ ನನ್ನ ಇದೆಲ್ಲ ಫ್ರೈ ಮಾಡಿದ್ಮೇಲೆ ಯಾವ ಕಲರ್ ಬರುತ್ತೆ ಅಂತ. ಯಾವುದೇ ಥರ ಫುಡ್ ಕಲರ್ ನಾನು ಆ್ಯಡ್ ಮಾಡಿಲ್ಲ. ಫುಡ್ ಕಲರ್ ಹಾಕೋದೇ ಬೇಡ, ಅಷ್ಟು ಕಲರ್ ಬರುತ್ತೆ. ಈ ಥರ ಒಂದೊಂದನ್ನೇ ಬಿಡಬೇಕು, ಅಂಟ್ಕೊಳ್ದಿರೋ ಥರ. ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ನೋಡಿ ನೋಡಿ ಬಿಟ್ಕೊಳ್ಬೇಕು. ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ನೆನಪಾದಾಗ ಗೋಬಿ ತಿನ್ಬೇಕನ್ಸ್ದಾಗ ಮನೇಲಿ ಹೂಕೋಸಿದ್ರೆ ಸಾಕು, ಆರಾಮಾಗಿ ಮಾಡ್ಕೋಬೋದು. ಈಸಿಯಾಗಿರೋ ರೆಸಿಪಿ ಇದು. ನೋಡಿ, ಇವಾಗ ಬೆಂದಿದ್ದಾವೆ ಇವು. ಇಷ್ಟು ಬೆಂದರೆ ಸಾಕು. ಇದು ಅರ್ಧ ಬೆಂದಿದ್ದೆ, ಇನ್ನೊಂದು ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ಇವಾಗ ಕಲರ್ ನೋಡಿ, ರೆಡ್ ಕಲರೇ ಬಂದಿದೆ. ಏನು ಕಲರ್ ಅವಶ್ಯಕತೆಯೇ ಇಲ್ಲ ಫುಡ್ ಕಲರ್ದು. ಸ್ವಲ್ಪ ಕುರುಕುರು ಅನ್ನೋವರೆಗೆ ಬೇಯಿಸ್ಬೇಕು. ತುಂಬ ಬೇಯಿಸ್ರೂ ಚೆನ್ನಾಗಿರಲ್ಲ ಟೇಸ್ಟು. ಸ್ವಲ್ಪ ಪಕೋಡ ಥರ ಆಗಬೇಕು, ಅಲ್ಲಿವರೆಗೆ ಬೇಯಿಸ್ಬೇಕು. ನೋಡಿ, ಈ ಥರ. ಅಂತೂ ಹೈದ್ರಾಬಾದಲ್ಲಿರೋದ್ರಿಂದ ಪಟ್ಟಂತ ತಿನ್ಬೇಕನ್ಸಿದ್ರೆ ರೋಡ್ ಸ್ಟೈಲ್ ಅಂತೂ ಸಿಗಲ್ಲ ಇಲ್ಲಿ. ಅದಕ್ಕೆ ಮನೇಲೇ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ ನಮಗಂತೂ. ನೆನಪಾದಾಗೆಲ್ಲ ಗೋಬಿ ಮಾಡ್ಕೊಳ್ಳೋದು, ತಿಂತಾ ಇರೋದಷ್ಟೇ. ನಾನು ಪಕ್ಕದಲ್ಲಿ ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ ಇದನ್ನ ಫ್ರೈ ಮಾಡ್ಕೊಳ್ಳೋಕ್ಕೆ. ಅದರಲ್ಲೇ ಗೋಬಿ ಬೇಯಿಸ್ಕೊಳ್ತಿದ್ನಲ್ಲ, ಅದರಲ್ಲೇ ಸ್ವಲ್ಪ ಎಣ್ಣೆ ತೊಗೊಂಡು ಹಾಕ್ಕೊಳ್ತಿದ್ದೀನಿ ಬಾಣಲಿಗೆ. ಎಣ್ಣೆ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ, ಬೇರೆ ಏನು ಹಾಕಬೇಕಾಗಿಲ್ಲ. ಸ್ವಲ್ಪ ಗೋಬಿನ ಅದ್ರಲ್ಲಿ ಬೇಯಿಸ್ತಾ ಇದ್ದೆ, ಅದರಲ್ಲೇ ಎಣ್ಣೆ ತೊಗೊಂಡು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇಲ್ಲಿಗೆ 4-5 ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಸ್ವಲ್ಪನೂ ಹಾಕೋಬೋದು, ಆಯಿಲ್ ಜಾಸ್ತಿ ಇಷ್ಟ ಆಗಲ್ಲ, ಫಸ್ಟೇ ಆಯಿಲಲ್ಲಿ ಕರೆದಿರ್ತೀವಲ್ವ, ಇಷ್ಟ ಆಗಲಿಲ್ಲ ಅಂದರೆ ಸ್ವಲ್ಪನೇ ಹಾಕೋಬೋದು. ಸ್ಪೂನ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಅದಕ್ಕೆ ಏನು ದಿನ ತಿನ್ನಲ್ಲ ಅಲ್ವಾ ಆಯಿಲ್ ಫುಡ್ಡನ್ನು, ಯಾವತ್ತೋ ಒಂದು ದಿನ ತಿನ್ನೋದಲ್ವ, ಏನಾಗಲ್ಲ. ಎಣ್ಣೆ ಮೊದಲೇ ಕಾದಿದೆ, ಅದನ್ನೇನು ಕಾಯಿಸೋದೇನು ಬೇಕಾಗಿಲ್ಲ. ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ 2 ಮೆಣಸಿನ್ಕಾಯಿನ ತೊಗೋತೀನಿ. ಬೇಕಾದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಮಕ್ಕಳಿದ್ರೆ ಮನೇಲಿ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಖಾರ ಅಂತಾರೆ, ಮಕ್ಳಿಗೆ ತಿನ್ನೋದಾದರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ನಾನು ಎರಡೇ ಎರಡು ಸಣ್ಣ ಮೆಣಸಿನ್ಕಾಯಿನ ತೊಗೊಂಡಿದ್ದೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಆನಿಯನ್ ಹಾಕೋತಿದ್ದೀನಿ ಅಷ್ಟೇ. ನಿಮ್ಗೆ ಬೇಕಂದರೆ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೋಬೋದು, ಬೇಕಾದ್ರೆ ಚಿಕ್ಕದಾಗಿ ಡೈಮಂಡ್ ಥರನೂ ಕಟ್ ಮಾಡ್ಕೋಬೋದು. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಗೆ ಈ ಥರನೇ ಇಷ್ಟ ಆಗೋದು, ಅದಕ್ಕೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣನೂ ಇಲ್ಲ, ಸ್ಲೈಸು ಇಲ್ಲ, ಆ ಥರ ಮಿಡಲಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಇದಕ್ಕೆ ತುಂಬ ಫ್ರೈ ಆಗಿಬಿಡ್ಬಾರ್ದು ಆನಿಯನ್ನ, ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಿದ್ದೀನಿ.
ಸ್ನ್ಯಾಕ್ಸ್ ರೆಸಿಪಿ ಅಂದರೆ ಕ್ಯಾಪ್ಸಿಕಮ್ ಇಲ್ಲದಿದ್ರೆ ಆಗುತ್ತಾ? ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಏನು ಬೇಯಿಸೋದು ಬೇಕಾಗಿಲ್ಲ, ಹಾಫ್ ಹಾಫ್ ಫ್ರೈ ಆದರೆ ಸಾಕು. ಕ್ಯಾಪ್ಸಿಕಮ್ ಬೇಕಾದರೂ ಯೂಸ್ ಮಾಡ್ಬೋದು, ರೆಡ್ಡು ಎಲ್ಲೋ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಇದಿದೆ, ಇದನ್ನೇ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಗೋಬಿನ ಬೇಯಿಸ್ಕೋಬೇಕು ಅನ್ನೋ ಟೈಮಲ್ಲೇ ನಾವು ಇದನ್ನ ಫ್ರೈ ಮಾಡೋಕ್ಕೆ ಟ್ರೈ ಶುರು ಮಾಡಿದ್ರೆ ಬೇಗ ಬೇಗ ಆಗೋಗ್ಬಿಡುತ್ತೆ. ನಾನು ಲಾಸ್ಟ್ ಒಬ್ಬೆ ಹಾಕಿದ್ಮೇಲೆ ಇದನ್ನ ಫ್ರೈ ಮಾಡೋಕ್ಕೆ ಶುರು ಮಾಡಿದ್ದು. ಅದು ಇವಾಗ ಬೆಂದಿದೆ. ಇವಾಗ ನೋಡಿ, ಇವಾಗ ಕ್ಯಾಪ್ಸಿಕಮ್ ಕೂಡ ಬೆಂದಿದೆ ನೀಟಾಗಿ. ಹಾಫ್ ಬೆಂದರೆ ಸಾಕು, ಇಲ್ಲಂದ್ರೆ ಹಸಿ ಹಸಿ ವಾಸನೆ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡೆ ನಾನು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ನಾನಿಲ್ಲಿ 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫಸ್ಟೇ ಗೋಬಿ ಮಂಚೂರಿ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೆ ಸ್ವಲ್ಪನೇ ಹಾಕೋತೀನಿ. ಇದಕ್ಕೆ ಸಾಲ್ಟನ್ನ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ನೀವು ರುಚಿಗೆ ತಕ್ಕಷ್ಟು ಹಾಕೋಬೋದು. ಹಾಗೆ 2 ಸ್ಪೂನ್ ಅಷ್ಟೇ ಕೆಚಪ್ನ ಯೂಸ್ ಮಾಡ್ತೀನಿ, ಜಾಸ್ತಿ ಕೆಚಪ್ನ ಯೂಸ್ ಮಾಡ್ತಿಲ್ಲ. ಟೊಮೆಟೊ ಸಾಸ್ನ 2 ಸ್ಪೂನ್ ಆದರೆ ಸಾಕು. ನಿಮಗೆ ಖಾರ ಜಾಸ್ತಿ ಇಷ್ಟಪಡೋರು ಇವಾಗ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಖಾರದ ಪುಡಿ ಹಾಕೋಬೋದು. ನಾನು ಹಾಕೊಳ್ತಿಲ್ಲ, ಫಸ್ಟ್ ಗೋಬಿಗೆ ಹಾಕಿದ್ದೀವಲ್ಲ ಅಷ್ಟೇ ಸಾಕಾಗುತ್ತೆ ಖಾರ. ಹಾಗೆ ಒಂದು ಬೌಲ್ಗೆ ಇವಾಗ ಒಂದು ಅರ್ಧದಷ್ಟು ನೀರು ಹಾಕ್ಕೊಂಡು 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕಿ ಕಲಿಸ್ಕೊತೀನಿ. ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದೇ ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಮಾಡ್ಕೋಬೇಕು. 1 ಸ್ಪೂನ್ ಆದರೆ ಸಾಕಾಗುತ್ತೆ. ನಾವು ಇಲ್ಲ ಕೆಲವೊಬ್ರಿಗೆ ಸಾಸ್ ಥರ ಜಾಸ್ತಿ ಗ್ರೇವಿ ಥರ ಬೇಕಾಗುತ್ತೆ ಗೋಬಿ, ಅವ್ರು ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಹಾಕೋಬೋದು. ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಮಾಡಿರೋ ಗೋಬಿಗೆ ಇದು ಸರಿ ಹೊಂದುತ್ತೆ. ನೀವು ಒಂದು ಗೋಬಿ ತೊಗೊಂಡಿದ್ದೀರಾ ಅಂದರೆ, ಒಂದು ಹೂಕೋಸನ್ನ ತೊಗೊಂಡಿದ್ದೀರಾ ಅಂದರೆ ಅದಕ್ಕೆ ಇಷ್ಟು ಗ್ರೇವಿ ಸಾಕಾಗುತ್ತೆ. ತೊಗೊಂಡಿರೋದು ಇಷ್ಟು ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ಗ್ರೇವಿಯಾಗಿ ಚೆನ್ನಾಗಿ ಬೇಯೋಕೆ. ಇವಾಗ ಅದ್ರ ಹಸಿ ವಾಸನೆ ಹೋಗಲಿ ಅಂತ ಚೆನ್ನಾಗಿ ಕೈ ಆಡಿಸ್ತೀನಿ, ತಳ ಹಿಡ್ಕೊಬಿಡುತ್ತೆ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದಾದಮೇಲೆ ನಾನು ಸೋಯಾ ಸಾಸ್ ಹಾಕೋತಾಯಿದ್ದೀನಿ. ಇದು ಕೂಡ 1 ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ, ಇದು ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ, 1 ಸ್ಪೂನೇ ಸಾಕು, ಅಷ್ಟೇ ಹಾಕ್ಕೊಳ್ಳಿ. ಚಿಲ್ಲಿ ಸಾಸು ಅಷ್ಟೇ, ನಿಮಗೆ ಎಷ್ಟು ಟೇಸ್ಟಿಗೆ ಬೇಕಷ್ಟು ಹಾಕೋಬೋದು. ನಾನಿಲ್ಲಿ 1 ಸ್ಪೂನ್ ಅಷ್ಟೇ ಹಾಕೋತೀನಿ ಚಿಲ್ಲಿ ಸಾಸನ್ನ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಇವಾಗ ಗ್ರೇವಿ ಬೆಂದಿದೆ, ಈ ಥರ ಆಗಿದೆ, ಸಾಕಾಗುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಬಂದಮೇಲೆ ನೀವು ಗೋಬಿನ ಹಾಕಿ ಹೂಕೋಸು ಫ್ರೈ ಮಾಡಿ ಇಟ್ಟಿದ್ದೀವಲ್ಲ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಹಿಂದಿಲಿ ಹೂಕೋಸನ್ನ ಗೋಬಿ ಗೋಬಿ ಅಂದರೆ ಗೋಬಿ ಗೋಬಿ ಅಂತಲೇ ಬರುತ್ತೆ ನೋಡಿ. ಇವಾಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತೇನು ರೋಸ್ಟ್ ಮಾಡೋದು ಬೇಕಾಗಿಲ್ಲ, ಯಾಕಂದರೆ ಮೆತ್ಕಾಗ್ಬಿಡುತ್ತೆ ಗೋಬಿಗಳೆಲ್ಲ. ಜಾಸ್ತಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ ಗೋಬಿ ಬಿಸಿ ಆಗೋವರೆಗೆ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಅದೇ ಫೈನಲ್ ಟಚ್ ಅದೇ ಅಲ್ವಾ ಎಲ್ಲ ಡಿಶಲ್ಲೂ. ಲಾಸ್ಟಲ್ಲಿ ಹಾಕಬೇಕು ಕೊತ್ತಂಬರಿ ಸೊಪ್ಪನ್ನ. ಆನಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು, ನಾನೇನು ಆನಿಯನ್ ಹಾಕೊಳ್ತಿಲ್ಲ, ಕೊತ್ತಂಬರಿ ಸೊಪ್ಪನ್ನ ಅಷ್ಟೇ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಏನು ಬೇಯಿಸೋಕ್ಕೆ ಹೋಗಬಾರ್ದು, ಆವಾಗಲೇ ಹೇಳ್ದಾಗೆ.
ಅದರಲ್ಲಿ ನಮ್ಮ ಲಾಸ್ಟ್ ಟಚಪ್ ಬಂದಾಯಿತು. ಗೋಬಿ ಕೂಡ ರೆಡಿ ಆಯಿತು. ಬೇಕಾದ್ರೆ ಇನ್ನೊಂದು ಸರಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಬ್ರು ಹಸಿ ಹಸಿ ಇಷ್ಟ ಆಗಲ್ಲ ಅಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ. ಒಂದು ಸರಿ ಹಾಗೆ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ರೆಡಿ ಟು ಕೋಸಿನ ಗೋಬಿ ಮಂಚೂರಿ, ಫ್ಲವರ್ ಗೋಬಿ ಮಂಚೂರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿದೆ. ನಾನು ಯಾವುದೇ ಥರ ನಿಮ್ಗೆ ತೋರಿಸ್ದಂಗೆ ಕಲರ್ನ ಆ್ಯಡ್ ಮಾಡಿಲ್ಲ ಇದಕ್ಕೆ ನಾನು ಯಾವುದೇ ಫುಡ್ ಕಲರ್ನು. ಬಂದಿದೆ ಇವಾಗ ನೋಡಿ. ಇವಾಗ ನೆಕ್ಸ್ಟ್ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಇದು ಚಳಿಗಾಲ ಜಾಸ್ತಿ ಇದೆ ಈ ವರ್ಷ. ಈವ್ನಿಂಗ್ ಆದರೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಅನ್ನಿಸ್ದಾಗೆಲ್ಲ ವಿಡಿಯೋ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿರೋದನ್ನ ಹಾಕ್ಕೊಂಡೆ ಅಷ್ಟೇ, ಹಂಗೆ ಸುಮ್ಮನೆ ಗಾರ್ನಿಷಿಗೆ. ನೋಡಿ ಇವಾಗಲೇ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ನಮ್ಮ ಸಾಹೇಬರು ಕಾಮೆಂಟ್ ಕೊಡ್ತಾರೆ ನೋಡಿ ಬೇಕಾದರೆ. Ready to eat gobi manchurian. ಹಾಗೆ ನನ್ನ ವಿಡಿಯೋನ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರೆಲ್ಲ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ, ಕಾಯ್ತಾ ಇದ್ದಾರೆ ಒಳಗಡೆ. ಸ್ಮೆಲ್ ಬರ್ತಿದ್ದಾಗೇ ಯಾವಾಗ ತರ್ತಾಳೆ ಗೋಬಿ ಮಂಚೂರಿನ ನಮ್ಮಮ್ಮ ಅಂತ. ಅಪ್ಪ ಮಕ್ಕಳು ಮೂರು ಜನನೂ ಕಾಯ್ತಿದ್ದಾರೆ. ಇವಾಗ ತಗೊಂಡೋಗ್ತೀನಿ, ತಿಂದಮೇಲೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ನಾನು ತಿನ್ಬೇಕು ಅನ್ನಿಸ್ದಾಗೆಲ್ಲ ಮನೆಯಲ್ಲೇ ಮಾಡ್ಕೊಳ್ತೀವಿ. ಇಲ್ಲಿ ಹೊರಗಡೆ ಅಷ್ಟು ಚೆನ್ನಾಗಿ ಗೋಬಿ ಮಂಚೂರಿ ಸಿಗಲ್ಲ. ಅದರಲ್ಲೂ ನಮ್ಮ ಸೈಡ್ ಮೈಸೂರು ಹಾಸನಲ್ಲಿ ಸಿಗೋಷ್ಟು ಟೇಸ್ಟ್ ಅಂತೂ ಇಲ್ಲಂತೂ ಸಿಗಲ್ಲ. ಸಿಗುತ್ತೆ, ಬಟ್ ಆ ಟೇಸ್ಟ್ ಅಂತೂ ಇರಲ್ಲ. ರೋಡ್ ಸೈಡು ಕೂತ್ಕೊಂಡು ತಿನ್ನೋ ರುಚಿನೇ ಬೇರೆ ಊರಲ್ಲಿ. ಸ್ವಲ್ಪನಾದರೂ ಮನೇಲಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ನೀವು ಕೂಡ ಮಾಡಿ, ಚೆನ್ನಾಗಿರುತ್ತೆ. ಹೇಳ್ತಿದ್ದಾನೆ ಫಸ್ಟ್ ನನ್ನ ಮಗ ರಿವ್ಯೂ ಕೊಟ್ಟಾಯಿತು, ಸೆಕೆಂಡ್ ಅವ್ರ ಪಪ್ಪ ನನ್ನ ಲವಿ ಮರಿನ ಹೇಳು ರಿವ್ಯೂ ಹೇಳು ಅಂತ ಅಂದರೆ ಅವ್ನು ಫಸ್ಟು ಚುಚ್ಚೋದು ನೋಡ್ತೀನಿ, ತಿಂತೀನಿ ಆಮೇಲೆ ಹೇಳ್ತೀನಿ ಅಲ್ಲಿ ಹೇಳ್ತೀನಿ ಅನ್ನೋ ಥರ. ಹಾಗೆ ನನ್ನ ವೀಡಿಯೋನ ನೋಡ್ತಾರೆ ಎಲ್ರಿಗೂ thank you so much. Keep watching my video. Thank you all. ಹೀಗೆ ಸಪೋರ್ಟ್ ಮಾಡಿ.